ರಾಜ್ಯ ಕಾಂಗ್ರೆಸ್ನಲ್ಲಿ ಆಂತರಿಕ ಕಲಹ, ಆಂತರಿಕ ಒಳಬೇಗುದಿ ಎಲ್ಲವೂ ಕೂಡ ಇರುವಂತದ್ದು, ಆದ್ರೆ ಶಮನವಾಯ್ತಾ ಎನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ನೋಡಿ, ರಾಜ್ಯ ಕಾಂಗ್ರೆಸ್ ಆಂತರಿಕ ಕಲಹ ಶಮನವಾಯ್ತಾ, ಆಂತರಿಕ ಒಳಬೇಗುದಿ ಏನಿದೆ ಶಮನವಾಯ್ತಾ, ಹೊತ್ತಿದ್ದಂತಹ ಬಂಡಾಯದ ಬೆಂಕಿ ಈಗ ಶಾಂತವಾಯ್ತಾ? ಸುರ್ಜೇವಾಲಾ ಅವರು ಬಂದ್ರು, ಸುರ್ಜೇವಾಲಾ ಸಭೆಯಲ್ಲಿ ಅಸಲಿಗೆ ಆಗಿರೋದೇನು, ಇನ್ನ ಸಿಎಂ ಕೈ ಸೇರಿರುವಂತಹ ವರದಿಯಲ್ಲಿ ಇರೋದಾದ್ರೂ ಏನು, ಇವಾಗ ಇರುವಂತಹ ಪ್ರಶ್ನೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಶಾಸಕರ ಆರೋಪದ ಒಂದು ಪ್ರತ್ಯಕ್ಷ ದರ್ಶಿಗಳ, ಪ್ರತ್ಯಕ್ಷ ಸಾಕ್ಷಿಗಳ ಮೇಲೆ ರಾಜ್ಯಕ್ಕೆ ಆಗಮಿಸ್ತಾರೆ. 103ಕ್ಕೂ ಹೆಚ್ಚು ಜನ ಶಾಸಕರ ಜೊತೆ ಮಾತನಾಡ್ತಾರೆ. ಅವರ ಅಹವಾಲುಗಳೇನಿದೆ, ಅವರ ಸಮಸ್ಯೆಗಳೇನಿದೆ, ಅನುದಾನ ಆಗಿರ್ಬೋದು, ಕ್ಷೇತ್ರದ ಅಭಿವೃದ್ಧಿ ಆಗಿರ್ಬೋದು, ಈ ಎಲ್ಲ ಕುರಿತಂತೆ 1-to-1 meeting ಮಾಡ್ತಾರೆ 6 ದಿನಗಳ ಕಾಲ, 2 ಹಂತಗಳಲ್ಲಿ. ಅದಾದ ನಂತರ ಯಾವ್ಯಾವ ಶಾಸಕರು ಹೆಚ್ಚಾಗಿ ಯಾವ್ಯಾವ ಇಲಾಖೆಯ ಸಚಿವರ ಮೇಲೆ ಆರೋಪವನ್ನ ಮಾಡಿದ್ದಾರೆ, ಯಾವ್ಯಾವ ಸಚಿವರು ಯಾವ್ಯಾವ ಶಾಸಕರಿಗೆ ಸ್ಪಂದನೆಯನ್ನ ಇದುವರೆಗೂ ನೀಡಿಲ್ಲ, ಕೈಗೆ ಸಿಗ್ತಾ ಇಲ್ಲ, ಇದನ್ನೆಲ್ಲ ಕೂಡ ಒಂದು ರಿಪೋರ್ಟ್ ಅನ್ನ, ವರದಿಯನ್ನ ಪಡ್ಕೊಂಡ್ರು. ಆ ನಂತರ ಅವ್ರು ಮಾಡಿದ್ದೇನು ಅಂದ್ರೆ, ಸಚಿವರ ಜೊತೆ 1-to-1 meeting, ಶಾಸಕರ ಜೊತೆ ಆಯ್ತಲ್ವಾ, ಶಾಸಕರ ಸಮಸ್ಯೆಗಳು ಏನಿದೆ ಆ ಸಮಸ್ಯೆಗಳನ್ನೆಲ್ಲ ಕೂಡ pin to pin, point to point ಎಲ್ಲವನ್ನ ಕೂಡ ಪಡೆದುಕೊಂಡ್ರು, ಮಾಹಿತಿಯನ್ನ ಪಡೆದುಕೊಂಡು ನಂತರ ಮಾಡಿದ್ದು ಇಲಾಖಾವಾರು ಸಚಿವರ ಜೊತೆ ಮೀಟಿಂಗ್. ಇದರಲ್ಲಿ ಲೋಕೋಪಯೋಗಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ, ಹಾಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್, ಪ್ರತಿಯೊಬ್ಬರೂ ಕೂಡ ಅಂದ್ರೆ 11 ಇಲಾಖೆಯ ಸಚಿವರಿಗೆ ತರಾಟೆಯನ್ನ ಕೂಡ ತೆಗೆದುಕೊಂಡಿರುವಂತದ್ದು. ನೋಡಿ, 9 ದಿನಗಳ ಸುರ್ಜೇವಾಲಾ ಅವರ ಸಭೆಗೆ ಕೊನೆಗೂ ಕೂಡ ತೆರೆ ಬಿದ್ದಿದೆ. ಶಾಸಕರು ಸಚಿವರೊಟ್ಟಿಗೆ ನಿರಂತರವಾಗಿ ಮೀಟಿಂಗ್ ಅನ್ನ ಮಾಡಿದ್ರು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ. ಸಿಎಂ ಡಿಸಿಎಂ ಹೆಗಲಿಗೆ ಪರಿಸ್ಥಿತಿಯನ್ನ ನಿಭಾಯಿಸುವಂತಹ ಹೊಣೆಯನ್ನ ಕೂಡ ನೀಡಲಿದ್ದಾರೆ. ಆದ್ರೆ ಶಾಸಕರು ಸಚಿವರ ಅಭಿಪ್ರಾಯ ವರದಿ ಏನಿದೆ ಅದನ್ನ ಸಲ್ಲಿಕೆ ಮಾಡಲಿದ್ದಾರೆ. ಸಚಿವರ ಕಾರ್ಯವೈಖರಿ ಬದಲಿಗೆ ಸಲಹೆಯನ್ನ ಕೂಡ ನೀಡುವವರಿದ್ದಾರೆ. ಇನ್ನ ಶಾಸಕರನ್ನ ವಿಶ್ವಾಸಕ್ಕೆ ಪಡೆದುಕೊಳ್ಬೇಕು, ಹಾಗೆ ಕೆಲಸಕ್ಕೆ ಸೂಚನೆಯನ್ನ ಕೂಡ ನೀಡಬೇಕಾಗಿದೆ. ಅನುದಾನ ಬಿಡುಗಡೆ ಮಾಡುವಂತೆ ವರದಿಯಲ್ಲಿ ಸಲಹೆಯನ್ನ ನೀಡಿರುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇರುವಂತದ್ದು. ನೋಡಿ, ಸ್ವಪಕ್ಷದ ವಿರುದ್ಧವೇ ಬಂಡಾಯದ ಬಾವುಟವನ್ನ ಹಾರಿಸುವ ಮೂಲಕ ಸಿದ್ದರಾಮಯ್ಯ ಸರ್ಕಾರವನ್ನ ಪೇಚಿಗೆ ಸಿಲುಕಿಸಿದಂತಹ ಶಾಸಕರು ಒಂದು ಕಡೆ ಆದ್ರೆ, ಇನ್ನ ಶಾಸಕರನ್ನ ಹದ್ದುಬಸ್ತಿನಲ್ಲಿಡುವಂತೆ ಸುರ್ಜೇವಾಲಾ ಒಂದು ವರದಿಯಲ್ಲಿ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಒಟ್ಟು 9 ದಿನಗಳ ಚರ್ಚೆಯ ಬಳಿಕ ಇದೀಗ ವರದಿಯನ್ನ ಸಿದ್ಧಗೊಳಿಸಿದ್ದಾರೆ ಸುರ್ಜೇವಾಲಾ ಅವರು. ಅದನ್ನ ಸಿದ್ದರಾಮಯ್ಯ ಅವರಿಗೂ ಕೂಡ ಹಸ್ತಾಂತರ ಮಾಡಿದ್ದಾರೆ. ಇನ್ನು ಸುರ್ಜೇವಾಲಾ ನಡೆಸಿದಂತಹ ಈ ಸಂಧಾನ ಸಭೆಯಲ್ಲಿ ಬಹುತೇಕ ಶಾಸಕರು ಹಾಗೆ ಸಚಿವರ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನವನ್ನ, ಆಕ್ಷೇಪವನ್ನ, ಆರೋಪವನ್ನ ಎಲ್ಲವನ್ನ ಕೂಡ ಹೊರಗಾಕಿದ್ರು. ಇದು ಗುಟ್ಟಾಗೇನು ಉಳಿದಿಲ್ಲ ಅಂತಾನೆ ಹೇಳ್ಬೋದು. ಹೀಗಾಗಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಸ್ಥಳೀಯ ನಿರ್ಧಾರಗಳನ್ನ ಕೈಗೊಳ್ಳುವಾಗ ಸ್ಥಳೀಯ ಶಾಸಕರ ವಿಶ್ವಾಸವನ್ನ ಪಡೆಯುವಂತೆ ಸೂಚನೆಯನ್ನ ಕೂಡ ನೀಡಲಾಗಿದೆ ಆ ಒಂದು ವರದಿಯಲ್ಲಿ. ಇನ್ನ ಇದರ ಕುರಿತಂತೆ ಹಾಗೆ ಇದನ್ನ ಹೊರತುಪಡಿಸಿ ವರ್ಗಾವಣೆ ಆಗಿರಬಹುದು, ಕಾಮಗಾರಿಗಳಿಗೆ ಒಂದು ಶಿಫಾರಸಾಗಿರಬಹುದು, ತುರ್ತಾಗಿ ಸ್ಪಂದನೆಯನ್ನ ನೀಡುವಂತೆ ವರದಿಯಲ್ಲಿ ಉಲ್ಲೇಖವನ್ನ ಕೂಡ ಮಾಡಲಾಗಿರುವಂಥದ್ದು. ನೋಡಿ, ಸಚಿವರು ಶಾಸಕರಿಗೆ ಸ್ಪಂದನೆಯನ್ನ ನೀಡದೇ ಇದ್ರೆ ನ್ಯಾಯ ಸ್ಪಂದನೆಯನ್ನ ನೀಡಕ್ಕಾಗತ್ತೆ? ಅಷ್ಟೇ ಅಲ್ಲದೆ ಅಗತ್ಯ ಅನುದಾನವನ್ನ ಹಂತ ಹಂತವಾಗಿ ರಿಲೀಸ್ ಮಾಡುವಂತೆಯೂ ಕೂಡ ಸೂಚನೆಯನ್ನ ನೀಡಲಾಗಿದೆ ಆ ಒಂದು ವರದಿಯಲ್ಲಿ. ಇನ್ನು ಎದುರಾಗಿರ್ತಕ್ಕಂಥ ಬಿಕ್ಕಟ್ಟನ್ನ ಸೂಕ್ತವಾಗಿ ಪರಿಹರಿಸಿ ಎಲ್ಲ ಶಾಸಕರನ್ನ ವಿಶ್ವಾಸಕ್ಕೆ ಪಡೆದು ಆಡಳಿತವನ್ನ ನಡೆಸುವಂತೆ ಸಲಹೆಯನ್ನ ಕೂಡ ನೀಡಲಾಗಿರುವಂಥದ್ದು. ಇನ್ನ ಈ ವರದಿ ಏನಿದೆ, ಆ ವರದಿಯನ್ನ ಆಧರಿಸಿ ಮುಂದಿನ ದಿನಗಳಲ್ಲಿ ಒಗ್ಗಟ್ಟಿನ ಆಡಳಿತವನ್ನ ರೂಢಿಸಿಕೊಂಡು ಹೋಗುವಂತೆ ಹೇಳಲಾಗಿದೆ. ಮುಂದಿನ ನಿರ್ಧಾರಗಳನ್ನ ಯಾರು ಕೈಗೊಳ್ತಾರೆ? ಸಿಎಂ, ಡಿಸಿಎಂ ಇವರಿಬ್ಬರ ಮೇಲೆ ಬಿಟ್ಬಿಟ್ಟಿದ್ದಾರೆ. ಆದ್ರೆ ಸಿಎಂ, ಡಿಸಿಎಂ ಏನ್ ಮಾಡ್ತಾರೆ? ಇನ್ನ ಈಗಾಗಲೇ ಆಪ್ತ ಬಣ ಹಾಗೆ ಬಣಗಳ ಒಂದು ಬಡಿದಾಟ ಕೂಡ ನಡೀತಾ ಇರುವಂಥದ್ದು. ಅಂದ್ರೆ ಸಿಎಂ ಆಪ್ತ ಬಣದ ಸಚಿವರಿಗೆ ಸುರ್ಜೇವಾಲಾ ಅವರು ಹೇಳೋಕೆ ಯಾರು ಎನ್ನುವಂತಹ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಇದು ಗುಟ್ಟಾಗೇನು ಉಳಿದಿಲ್ಲ. ಇನ್ನ ಒಟ್ಟಾರೆಯಾಗಿ ನೋಡ್ತಾ ಹೋಗೋದಾದ್ರೆ ಡಿಕೆ ಶಿವಕುಮಾರ್ ಹಾಗೆ ಸಿದ್ದರಾಮಯ್ಯ ಇವರಿಬ್ಬರ ಹೆಗಲಿಗೆ ಸಚಿವರು ಹಾಗೂ ಶಾಸಕರ ಹೊಣೆಯನ್ನ, ಆರೋಪಗಳನ್ನ ಎಲ್ಲವನ್ನ ಕೂಡ ಹೊರಿಸಿರುವಂಥದ್ದು. ಮುಂದಿನ ದಿನಗಳಲ್ಲಿ ಹೇಗೆ ಬೆಳವಣಿಗೆ ಆಗುತ್ತೆ ಕಾದ್ ನೋಡ್ಬೇಕಾಗತ್ತೆ.